ಬುಧವಾರ ನೈಟ್ ರಾಯರು ನನ್ನ ಕನಸಿಗೆ ಬರ್ತಾರೆ. ಬುಧವಾರ ನೈಟ್ ಬಂದಾದಮೇಲೆ ಗುರುವಾರ ಬೆಳಗ್ಗೆ ರಾಯರ ಮಠಕ್ಕೆ ಹೋದಾಗ ರಾಯರ ಒಂದು ನಿಜ ರೂಪ ಅಂದರೆ ರಾಯರ ಮುಖ ದರ್ಶನ ಅವರ ಬೃಂದಾವನದಲ್ಲಿ ನನಗೆ ಆಗುತ್ತೆ. ಎಲ್ರಿಗೂ ನಮಸ್ಕಾರ, Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಜನ ಕೇಳ್ತಾ ಇದ್ರಿ, ನೀವು ಗುರುವಾರ ಹೆಂಗೆ ಪೂಜೆ ಮಾಡ್ತೀರಾ, ವೀಡಿಯೋನೇ ಅಪ್ಲೋಡ್ ಮಾಡ್ತಾ ಇಲ್ಲಲ್ಲ, ಫಸ್ಟಿಗೆ ಅಪ್ಲೋಡ್ ಮಾಡಿದ್ರಿ ಇವಾಗ ಮಾಡ್ತಾನೇ ಇಲ್ಲ ಅಂತ. ನಾನು ನಮ್ಮನೇಲಿ ಪ್ರತಿ ಗುರುವಾರನೂ ಕೂಡ ರಾಯರ ಪೂಜೆ ಮಾಡ್ತೀನಿ, ಆದರೆ ನಾನು ವೀಡಿಯೋ ಮಾತ್ರ ಮಾಡಲ್ಲ ಅಷ್ಟೇ. ಹಾಗಾಗಿ ಇವತ್ತು ಇನ್ನೊಂದು ಸತಿ ರಾಯರ ಪೂಜೆನ ನಾನು ಯಾವ ರೀತಿ ಮನೇಲಿ ಮಾಡ್ತೀನಿ ಅಂತ ನಿಮಗೆ ಎಲ್ಲರಿಗೂ ತಿಳಿಸ್ಕೊಡ್ತಾ, ಹಾಗೆ ನನಗೆ ಈ ಒಂದು ಗುರುವಾರ ನಡೆದಂತಹ ಪವಾಡನ ನಾನು ನಿಮಗೆಲ್ಲರಿಗೂ ಕೂಡ ತಿಳಿಸ್ತೀನಿ. ಇದು ನನ್ನ ಲೈಫ್ನಲ್ಲಿ ಇದು ಎರಡನೇ ಬಾರಿ ನಡೀತಿರೋ ಅಂಥ ಘಟನೆ. ಹಾಗಾಗಿ ಇದನ್ನೆಲ್ಲರ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಆಮೇಲೆ ನಡೆದಿರೋ ಘಟನೆನಂತೂ ನಾನು ನನ್ನ ಜೀವಮಾನದಲ್ಲೇ ಮರೆಯೋಕ್ಕಾಗಲ್ಲ. ಯಾಕೆಂದರೆ ಏನಾಯಿತು ಅಂತ ನಾನು ಖಂಡಿತ ಮುಂದೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಮೊದಲನೇದಾಗಿ ರಾಯರ ಪೂಜೆನ ನಾನು ಮನೇಲಿ ಯಾವ ರೀತಿ ಮಾಡ್ತೀನಿ ಅಂತ ಅಂದರೆ, ಗುರುವಾರ ಬೆಳಗ್ಗೆ ತುಂಬಾ ಬೇಗ ಎದ್ಬಿಟ್ಟು ನಾನು ಸ್ನಾನ ಎಲ್ಲ ಮಾಡಿ ರಾಯರ ಒಂದು ಫೋಟೋ, ರಾಯರ ಫೋಟೋಗೆ ಹಾಗೂ ವಿಗ್ರಹಕ್ಕೆ ಅದಕ್ಕೆಲ್ಲ ಹಚ್ಚಬೇಕಿರುತ್ತಲ್ಲ ಗಂಧನ ಎಲ್ಲ, ಗಂಧನ ತೆಗೆದಿಟ್ಕೊತೀನಿ ಫಸ್ಟು. ಗಂಧ ಎಲ್ಲ ತೆಗೆದಿಟ್ಕೊಂಡಾದಮೇಲೆ ರಾಯರ ಫೋಟೋಗೆ ಹಚ್ಚಿ ಅದನ್ನು ಒಂಚೂರು ಡ್ರೈ ಆಗೋದಕ್ಕೆ ಬಿಟ್ಟಿರ್ತೀನಿ. ಸೊ ರಾಯರ ಫೋಟೋಗೆ ಗಂಧ ಎಲ್ಲ ಇಟ್ಟಾದಮೇಲೆ ನಮ್ಮ ಮನೇಲಿ ಗುರುವಾರ ದಿನದಂದು ರಾಯರ ವಿಗ್ರಹ ಹಾಗೂ ಸಾಯಿಬಾಬಾರ ವಿಗ್ರಹ ಜೊತೆಗೆ ಒಂದು ಬೆಳ್ಳಿಯ ಕಾಮಧೇನು ನಮ್ಮ ಮನೇಲಿ ವಿಗ್ರಹ ಇದೆ. ಆ ಮೂರಕ್ಕೂ ಕೂಡ ನಾನು ಅಭಿಷೇಕನ ಪ್ರತಿ ಗುರುವಾರನೂ ತಪ್ಪಿಸ್ದಲೇ ಮಾಡ್ತೀನಿ. ರಾಯರಿಗೆ ಪಂಚಾಮೃತ ಅಭಿಷೇಕ ಅಂದರೆ ತುಂಬ ಇಷ್ಟ ಆಗಿರೋದ್ರಿಂದ ರಾಯರಿಗೆ ನನ್ನ ಕೈಲಿ ಆಗೋಷ್ಟು ನಾನು ಪಂಚಾಮೃತ ಅಭಿಷೇಕನ ಮಾಡಿ, ಪಂಚಾಮೃತ ಅಭಿಷೇಕದ ತೀರ್ಥನೂ ಕೂಡ ಸ್ವಲ್ಪ ಪ್ರಸಾದ ಥರ ಅಂದರೆ ತೆಗ್ದಿಟ್ಟಿರ್ತೀನಿ. ರಾಯರ ಮಠಕ್ಕೆ ಹೋಗಿ ಬಂದಮೇಲೆ ರಾಯರ ಮಠದಲ್ಲಿ ಕೊಡುವಂತಹ ತೀರ್ಥನ ಮೊದಲು ನಾನು ಪ್ರಸಾದ ಥರ ಸೇವಿಸ್ಬಿಟ್ಟು ನಂತರ ಮನೆಯಲ್ಲಿ ಏನೇ ತಿನ್ನುವಂಥದ್ದಾಗಿರ್ಬೋದು, ಕುಡಿಯುವಂಥದ್ದಾಗಿರ್ಬೋದು ಮಾಡೋದು. ಸೊ ರಾಯರ ಪಂಚಾಮೃತ ಅಭಿಷೇಕ ಎಲ್ಲ ಆದಮೇಲೆ ನನಗೆ ಸಿಕ್ಕಿರೋ ಅಷ್ಟು ಹೂವಲ್ಲಿ ಅಥವಾ ನನಗೆ ಸಿಗುವಂಥ ತುಳಸಿದ್ರಲ್ಲಿ ರಾಯರಿಗೆ ಯಾವುದಾದ್ರೂ ಒಂದು ರೀತಿ ಸಿಂಪಲ್ಲಾಗಿ ಪೂಜೆನ ನಾನು ಮಾಡ್ತೀನಿ. ಸುಮಾರು ಜನ ಕೇಳ್ತಾರೆ, ಯಾಕೆ ಇಷ್ಟೇ ಎಷ್ಟು ಹೂವು ಹಾಕ್ತೀರಾ ಅಥವಾ ಲೈಕ್ ಯಾಕೆ ರಾಯರಿಗೆ ಹೂಗಳನ್ನೆಲ್ಲ ಅರ್ಪಿಸ್ಬಾರ್ದಾ ಅಂತ. ಹಾಗೇನಿಲ್ಲ, ನಮಗೆ ಎಷ್ಟಾಗುತ್ತೋ ಅಷ್ಟು ಹೂಗಳನ್ನು ಅರ್ಪಿಸಿ ಪೂಜೆ ಮಾಡ್ಬೋದು. ಯಾವಾಗಲೂ ಅಷ್ಟೇ ರಾಯರು ಆಡಂಬರದ ಪೂಜೆನ ಕೇಳಲ್ಲ, ನಮಗೆ ಸಾಕಷ್ಟು ಕೊಟ್ಟಿದ್ದಾರೆ ಅಂದಾಗ ನಾವು ಮಾಡ್ಬೋದು, ಅದನ್ನು ಖಂಡಿತ ರಾಯರು ಒಪ್ತಾರೆ. ನನಗೆ ಸಿಕ್ಕಷ್ಟು ಹೂವಲ್ಲಿ ತುಳಸಿ ಅಂತೂ ರಾಯರಿಗೆ ತುಂಬಾ ಇಷ್ಟ ಆಗಿರೋದ್ರಿಂದ ಪ್ರತಿ ಗುರುವಾರನೂ ಕೂಡ ರಾಯರಿಗೆ ತುಳಸಿಯನ್ನು ಇಡೋದನ್ನು ನಾನು ಮರೆಯೋದೇ ಇಲ್ಲ. ಸೊ ರಾಯರಿಗೆ ತುಳಸಿನ ಇಟ್ಬಿಟ್ಟು ಹೂಗಳಿಂದ ಎಲ್ಲ ಅಲಂಕಾರ ಮಾಡಿ ರಾಯರ ಪೂರ್ಣಬೋಧ ಶ್ಲೋಕ ಗುರುಸ್ತೋತ್ರವನ್ನು ಹೇಳಿಬಿಟ್ಟು ರಾಯರಿಗೆ ನಂದೊಂದು ಚಿಕ್ಕ ಸೇವೆನ ನಾನು ಮನೆಯಲ್ಲಿ ಮಾಡಿ, ಮನೆಯಲ್ಲಿ ಸೇವೆ ಆದ ತಕ್ಷಣವೇ ಮಠಕ್ಕೆ ಹೋಗ್ತೀನಿ. ಸೊ ಮಠದಲ್ಲಿ ಒಂದು ಘಟನೆ ಅಂದರೆ ಹೋದ ಗುರುವಾರ ಹೋದಾಗ ನನಗೊಂದು ಘಟನೆ ನಡೆಯುತ್ತೆ. ಸಿಕ್ಕಾಪಟ್ಟೆ ನಾನು ಫುಲ್ಲು ಬೆಚ್ಚಿ ಬೀಳೋವಂಥ ಘಟನೆನೇ ಅನ್ಬೋದು. ಯಾಕಂದರೆ ನನಗೆ ಫಸ್ಟ್ ಟೈಮ್ ಇದಾದಾಗ ನನಗೆ ಅಷ್ಟು ಗೊತ್ತಿರಲಿಲ್ಲ. ಬಟ್ ಈ ಸತಿ ಒಂಥರ ನಿಜವಾಗ್ಲೂ ಸ್ವಲ್ಪ ಅನ್ನಿಸ್ತು ನನಗೆ, ಇದು ಲೈಕ್ ರಾಯರ ಮಹಿಮೆ ಇರ್ಬೋದು ಇದು ಅಂತ ನನಗೆ ಅನ್ನಿಸ್ತು. ಸೊ ಏನಾಯಿತು ಅಂತ ಅಂದರೆ, ಗುರುವಾರ ಪೂಜೆ ಮಾಡೋದಕ್ಕಿಂತ ಮುಂಚೆ ಮಲಗಿದ್ದೆ. ಅಂದರೆ ಗುರುವಾರ ಬೆಳಗ್ಗಿನ ಜಾವ, ಅಂದರೆ ನಾನು ಇನ್ನೂ ಎದ್ದಿರಲಿಲ್ಲ. ಸುಮಾರು 2 ಗಂಟೆ ಅಷ್ಟೊತ್ತಿಗೆ ರಾಯರು ನನಗೆ ಕನಸಿನಲ್ಲಿ ಬರ್ತಾರೆ. ಸೊ ಸುಮಾರು ದಿನ ಅಂದರೆ ಸುಮಾರು ಜನ ಹೇಳ್ತಾ ಇರ್ತಾರೆ ರಾಯರು ನಮಗೆ ಕನಸಿನಲ್ಲಿ ಬರ್ತಾರೆ ಅಂತ. ಬಟ್ ನನಗೂ ಕೂಡ ಕನಸಿನಲ್ಲಿ ಬರ್ತಾರೆ. ಅಂದರೆ ತುಂಬ ಜಾಸ್ತಿ ಏನು ಬರೋದಿಲ್ಲ, ಯಾವಾಗಾದರೂ ಒಂದು ಸತಿ ಸ್ವಪ್ನದಲ್ಲಿ ಬಂದು ಏನಾದರೂ ಒಂದು ಸೂಚನೆ ಕೊಡ್ತಾರೆ. ಆ ಸೂಚನೆ ಕೊಡೋವಂಥದ್ದೆಲ್ಲ ನಿಜ ಆಗುತ್ತೆ. ಆ್ಯಂಡ್ ರಾಯರು ಕನಸಿಗೆ ಬಂದು ನನಗೆ ಒಂದು ಸೂಚನೆನ ಕೊಟ್ಟಿದ್ದರು. ಆ ಸೂಚನೆನ ಗುರುವಾರ ಮಧ್ಯಾಹ್ನದಷ್ಟೊತ್ತಿಗೆ ಅದು ಈಡೇರ್ತು ಕೂಡ. ಸೊ ಆಯಿತು, ಗುರುವಾರ ಬೆಳಗ್ಗಿನ ಜಾವ ರಾಯರು ಕನಸಿಗೆ ಬಂದಿದ್ದಾರಲ್ಲ ಅಂತ ಹೇಳಿಬಿಟ್ಟು ನನಗೆ ಆವಾಗೇ ಎಚ್ಚರ ಆಯಿತು. ಸೊ ಎಚ್ಚರ ಆಗಿ ಗುರುವಾರ ಹೆಂಗಿದ್ರೂ ಪೂಜೆ ಮಾಡಬೇಕಿತ್ತಲ್ಲ ಅಂತ ಹೇಳಿಬಿಟ್ಟು ಅದೇ ರೀತಿ ಸ್ನಾನ ಎಲ್ಲ ಮಾಡಿ ರಾಯರಿಗೆ ಸೇವೆ, ಮನೆಯಲ್ಲಿ ನನ್ನ ಚಿಕ್ಕ ಸೇವೆನ ಮುಗಿಸ್ಬಿಟ್ಟು ಮಠಕ್ಕೆ ಹೋಗ್ತೀನಿ ನಾನು. ತುಂಬ ಅರ್ಲಿ ಮಾರ್ನಿಂಗೇ ಮಠಕ್ಕೆ ಹೋಗಿ ಬಂದುಬಿಡ್ತೀನಿ. ಯಾಕೆಂದರೆ ಬರ್ತಾ ಬರ್ತಾ ಮಠದಲ್ಲಿ ಸಿಕ್ಕಾಪಟ್ಟೆ ರಶ್ ಆಗುತ್ತೆ, ನೀಟಾಗಿ ರಾಯರ ದರ್ಶನ ಮಾಡೋದಕ್ಕಾಗಲ್ಲ. ಆಮೇಲೆ ನಾನು ಹೆಜ್ಜೆ ನಮಸ್ಕಾರ ಅದೆಲ್ಲ ಹಾಕೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಮಠ ಆಲ್ಮೋಸ್ಟ್ ಆವಾಗಿನ ತೆಗೆದು ರಾಯರಿಗೆ ಅಭಿಷೇಕನ ಮಾಡ್ತಾ ಇರ್ತಾರೆ. ಅಂಥ ಟೈಮ್ನಲ್ಲಿ ನಾನು ಹೋಗಿರ್ತೀನಿ. ಮಠ ಯಾವಾಗಲೂ ಖಾಲಿ ಇರುತ್ತೆ ನಾನು ಹೋಗುವಂಥ ಟೈಮ್ನಲ್ಲಿ, ಯಾರೂ ಜನ ಇರಲ್ವಲ್ಲ. ಹಾಗಾಗಿ ಪ್ರದಕ್ಷಿಣೆ ನಮಸ್ಕಾರ ಆಗಿರ್ಬೋದು, ಹೆಜ್ಜೆ ನಮಸ್ಕಾರ ಆಗಿರ್ಬೋದು, ಎಲ್ಲ ನೆಮ್ಮದಿಯಾಗಿ ಮಾಡಿ ರಾಯರ ಮುಂದೆ ನನ್ನ ಕೈಲಿ ಆಗೋಷ್ಟು ನಾನು ಕುತ್ಕೊಂಡು ಸ್ವಲ್ಪ ಹೊತ್ತು ಮಠದಲ್ಲಿ ಆರಾಮಾಗಿ ಇದ್ದು ಬರ್ತೀನಿ. ಹಾಗಾಗಿ ತುಂಬ ಅರ್ಲಿ ಮಾರ್ನಿಂಗ್ ನಾನು ಮಠಕ್ಕೆ ಹೋಗಿದ್ದೆ. ಆವಾಗಿನ ರಾಯರಿಗೆ ಅಭಿಷೇಕ ಎಲ್ಲ ಮಾಡೋದಕ್ಕೆ ಜೋಡಿಸ್ಕೊಳ್ತಾಯಿದ್ರು, ಇನ್ನು ಅಭಿಷೇಕ ಮಾಡಿರಲಿಲ್ಲ. ಬೃಂದಾವನನ ನೀರಲ್ಲಿ ಎಲ್ಲ ತೊಳೆದು ಒರೆಸಿ ಅಭಿಷೇಕಕ್ಕೆ, ಪಂಚಾಮೃತ ಅಭಿಷೇಕಕ್ಕೆ ಹಾಗೆ ಹಣ್ಣುಗಳನ್ನೆಲ್ಲ ಕೂಡ ರೆಡಿ ಮಾಡಿ ಇಡ್ತಾಯಿದ್ರು. ನಾನು ಮಠಕ್ಕೆ ಹೋಗಿ ರಾಯರಿಗೆ ಎಂದಿನಂತೆ ಪ್ರದಕ್ಷಿಣೆ ನಮಸ್ಕಾರನೆಲ್ಲ ಹಾಕಿಬಿಟ್ಟು, ಹೆಜ್ಜೆ ನಮಸ್ಕಾರನೂ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ತೀರ್ಥ ಇನ್ನೂ ರೆಡಿ ಆಗಿರಲಿಲ್ಲ. ಸೊ ತೀರ್ಥನ ಒಂದು ಸ್ವಲ್ಪ ಹೊತ್ತು ನಾವು ಕೊಡ್ತೀವಿ ಅಂತ ಹೇಳಿಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಮಠದಲ್ಲೇ ಕುತ್ಕೊಂಡಿದ್ದೆ ನಾನು. ಕುತ್ಕೊಂಡು ರಾಯರ ಶ್ಲೋಕಗಳನ್ನು ಆಮೇಲೆ ಗುರು ಸ್ತೋತ್ರನ ಹೇಳ್ತಾ ಇದ್ದೆ. ಸುಮ್ಮನೆ ಏನೂ ಯೋಚನೆ ಇರಲಿಲ್ಲ, ಸುಮ್ಮನೆ ಎಲ್ಲ ರಾಯರು ಕೊಟ್ಟಿದ್ದಲ್ಲ ಅಂತ ಹೇಳಿಬಿಟ್ಟು ರಾಯರಿಗೆ ನಮಸ್ಕಾರ ಮಾಡಿ ಸುಮ್ಮನೆ ಕೂತ್ಕೊಂಡಿದ್ದೆ ಮಠದಲ್ಲಿ, ರಾಯರ ಮಠದಲ್ಲಿ. ನಾನು ರಾಯರ ಮಠಕ್ಕೆ ಹೋದಾಗ ಇಂಥದ್ದು ಕೇಳ್ಕೊಳ್ಬೇಕು ಅಂತ ನನಗೆ ಯಾವತ್ತೂ ಅನಿಸಿಲ್ಲ ಇಲ್ಲಿವರೆಗೂ. ನಾನು ರಾಯರನ್ನ ಪೂಜೆ ಮಾಡೋದಕ್ಕೆ ಶುರು ಮಾಡಿದಾಗಿಂದ ಮಠಕ್ಕೆ ಹೋಗಿ ಈ ಒಂದು ವಿಷಯದ ಕುರಿತಾಗಿ ನಾನು ರಾಯರಿಗೆ ಏನಾದರೂ ಕೇಳ್ಕೋಬೇಕು ಅಂತ ನನಗೆ ಯಾವತ್ತಿಗೂ ಅನಿಸಿಲ್ಲ. ಯಾಕೆಂದರೆ ನಾನು ಕೇಳೋಕ್ಕಿಂತ ಮುಂಚೆನೇ ರಾಯರು ನನಗೆಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಸುಮ್ಮನೆ ರಾಯರಿಗೆ ಈ ಕೊಟ್ಟಿರೋ ಅಷ್ಟಕ್ಕೆ ನಾನು ರಾಯರಿಗೆ ಕೃತಜ್ಞತೆಗಳನ್ನು ಹೇಳಬೇಕಲ್ಲ ಅಂತ ಹೇಳಿಬಿಟ್ಟು ರಾಯರ ನಮಸ್ಕಾರನ ಮಾಡ್ಕೊತ ಮನಸ್ಸಿನಲ್ಲೇ ನೆನೆಸ್ಕೊತ ಅವರಿಗೆ ಅವರ ಶ್ಲೋಕಗಳನ್ನಾಗಿರ್ಬೋದು, ಅಷ್ಟೋತ್ತರಗಳನ್ನಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಹಾಗೆ ಮಠದಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದೆ. ಇದ್ದಕ್ಕಿದ್ದಂತೆಯೇ ಬೃಂದಾವನದಲ್ಲಿ ರಾಯರ ಮುಖ ಮೂಡಿ ಬರುತ್ತೆ. ಅದು ಅಲ್ಲಿನ ಅರ್ಚಕರು ಕೂಡ ಒಳಗಡೆನೇ ಇದ್ದರು. ಅವ್ರು ಅದನ್ನು ಜಾಸ್ತಿ ಗಮನಿಸಿದ್ರೋ ಇಲ್ಲೋ ಗೊತ್ತಿಲ್ಲ ಆ ಟೈಮ್ನಲ್ಲಿ. ಸೊ ರಾಯರ ಒಂದು ಮುಖ ಅಂದರೆ ಕಣ್ಣು ಮುಚ್ಚಿರುವಂಥದ್ದು, ಹಾಗೆ ಧ್ಯಾನ ಮಾಡ್ತಿರೋ ಅಂಥ ಒಂದು ರೀತಿಯಲ್ಲಿ ರಾಯರ ಒಂದು ರೂಪ ಬೃಂದಾವನದಲ್ಲಿ ಬರುತ್ತೆ. ಹಾಗಾಗಿ ನನಗೆ ನೋಡಿ ಇದು ಮೇ ಬಿ ಭ್ರಮೆ ಇರಬೇಕು, ರಾಯರ ಧ್ಯಾನ ಮಾಡ್ತಿರ್ಬೇಕಾದ್ರೆ ಈ ರೀತಿ ಆಗುತ್ತಲ್ಲ ಬಿಡು ಅಂತ ಅಂದ್ಕೊಂಡು ನಾನು ಸುಮ್ಮನೆ ಅದೇ ಒಂದು ಸ್ವಲ್ಪ ಹೊತ್ತು, ಅಂದರೆ ಒಂದು 2 ನಿಮಿಷ ಬಿಟ್ಟು ಹೋಗ್ಬೋದೇನೋ ಬಿಡು ಅಂದ್ಕೊಂಡೆ. ಬಟ್ ಅದನ್ನೇ ನಾನು ನೋಡ್ತಾ ಇದ್ದೆ, ಅಂದರೆ ರಾಯರ ಬಿಂಬ ಬಂತಲ್ಲ ಬೃಂದಾವನದಲ್ಲಿ ಅಂತ ನೋಡ್ತಾ ಇದ್ದೆ. ಸುಮಾರು 2 ನಿಮಿಷ ಆಯಿತು, 3 ನಿಮಿಷ ಆಯಿತು, 10 ನಿಮಿಷ ಆದರೂ ಕೂಡ ಆ ರಾಯರ ಒಂದು ಬಿಂಬ ಆ ಬೃಂದಾವನದಲ್ಲಿ ಹೋಗಲೇ ಇಲ್ಲ. ನನಗಿದೇನಿದು, ನನ್ನ ಭ್ರಮೆನ ಏನಿದು ಅಂತ ಹೇಳಿಬಿಟ್ಟು ನಾನು ಅಲ್ಲಿ ಒಳಗಡೆ ಪೂಜೆಗೆ ಜೋಡಿಸ್ಕೊಳ್ತಿದ್ದ ಅರ್ಚಕರಿಗೆ ಕೇಳಿದೆ, ರಾಯರ ಬೃಂದಾವನದಲ್ಲಿ ಮುಖ ಮೂಡಿ ಬಂದಿದೆ, ಇದು ನಿಜನಾ ಅಥವಾ ಏನಾದರೂ ಲೈಕ್ ಸುಮ್ಮನೆ ಹಾಗೇನಾ ಅದು ಅಂತ ಕೇಳಿದಾಗ ಅವರು ಕೂಡ ಗಮನಿಸಿ ತಕ್ಷಣವೇ ಅವರಿಗೆ ಗೊತ್ತಾಗ್ಬಿಡ್ತು ರಾಯರು ಬೃಂದಾವನದಲ್ಲಿ ಮುಖ ಮೂಡಿ ಬಂದಿರೋದು. ಆವಾಗ ಹೌದು, ರಾಯರ ಒಂದು ಮುಖ ಬೃಂದಾವನದಲ್ಲಿ ಮೂಡಿ ಬಂದಿದೆ ಅಂತ ನನಗೆ ಹೇಳ್ತಾರೆ. ಹೌದಾ, ನಾನಿದು 10 ನಿಮಿಷದಿಂದ ಗಮನಿಸ್ತಾ ಇದ್ದೀನಿ, ಇದು ಹೀಗೇ ನನಗೆ ಕಣ್ಣಿಗೆ ಕಾಣ್ತಿದೆ, ಮೇ ಬಿ ನನ್ನ ಭ್ರಮೆ ಇರಬೇಕೇನೋ ಅಂತ ಅವ್ರ ಅರ್ಚಕರಿಗೆ ಹೇಳಿದಾಗ, ಇಲ್ಲ ನೀವು ಮುಂಚೆನೇ ಹೇಳ್ಬೋದಿತ್ತಲ್ಲ ನಮಗೆ ಅಂತ ಅಂದರು. ಅದಕ್ಕೆ ಸರಿ ಆಯಿತು ಅಂತ ಹೇಳಿ ಅವರಿಗೆ, ನನಗೆ ಗೊತ್ತಾಗಲಿಲ್ಲ, ನಾನು ಭ್ರಮೆಯಲ್ಲಿದ್ದನೇನೋ ಅಂದ್ಕೊಂಡೆ ಅಂತ ಹೇಳಿದೆ. ಅದಕ್ಕೆ ಅವರು ಇಲ್ಲ, ರಾಯರು ಬೃಂದಾವನದಲ್ಲಿ ನಿಜವಾಗ್ಲೂ ಕಾಣಿಸ್ತಿದ್ದಾರೆ ಅಂತ ಹೇಳಿದರು. ಅದಕ್ಕೇ ನಾನು ಫೋಟೋನ ತಕ್ಕೊಳ್ಳೋಣ ಅಂತಿದ್ದರೆ ನಾನು ಮಠಕ್ಕೆ ಯೂಶ್ವಲಿ ಫೋನ್ ತೊಗೊಂಡು ಹೋಗೋದಿಲ್ಲ ನಾನು. ಸರಿ, ಮತ್ತು ಅವರು ಅರ್ಚಕರೇ ಫೋನ್ ಇಟ್ಕೊಂಡಿರ್ತಾರಲ್ಲ, ಅವ್ರಿಗೇ ನೀವೊಂದು ಫೋಟೋ ತಕ್ಕೊಳ್ತೀರಾ ಇದನ್ನು ಅಂತ ಹೇಳಿದೆ. ಸೊ ಅವರು ಕೂಡ ಫೋಟೋನ ತಕ್ಕೊಂಡ್ರು. ಬಟ್ ಫೋಟೋದಲ್ಲಿ ಯಾವುದೇ ಥರ ರಾಯರ ಒಂದು ಮುಖ ಅದರಲ್ಲಿ ಕಾಣಿಸ್ಲೇ ಇಲ್ಲ. ಅವರು ಎಷ್ಟೊಂದು ಸತಿ ಟ್ರೈ ಮಾಡಿದರು, ಇದು ಅಂದರೆ ಮಠದಲ್ಲಿ ನಡೆದಿರೋಂಥ ಪವಾಡನ ಎಲ್ರಿಗೂ ಕೂಡ ತೋರಿಸ್ಬೇಕು ಅಂತ ಅವರ ಒಂದು ಆಸೆ ಇತ್ತೇನೋ, ಫೋಟೋಸ್ನೆಲ್ಲ ತಕ್ಕೊಂಡ್ರು. ಬಟ್ ಆದರೆ ಯಾವ ಫೋಟೋದಲ್ಲೂ ರಾಯರ ಮುಖ ಬಿಂಬ ಕಾಣಿಸ್ಲೇ ಇಲ್ಲ. ಸುಮಾರು ಹೊತ್ತು ಅಂದರೆ ಫೋಟೋ ತೆಗೆಯೋದಕ್ಕೆ ಪ್ರಯತ್ನ ಮಾಡಿದರು, ಬಟ್ ಬರಲೇ ಇಲ್ಲ ಅದು. ಹಾಗಾಗಿ ರಾಯರಿಗೆ ಇನ್ನೊಂದು ಸತಿ ಕ್ಷಮೆನ ಕೇಳಿಬಿಟ್ಟು ಈ ರೀತಿ ತಪ್ಪನ್ನು ಮಾಡಲ್ಲ ಅಂತ ಹೇಳಿಬಿಟ್ಟು ಇಮ್ಮಿಡಿಯೇಟಾಗಿ ರಾಯರ ಒಂದು ಅಭಿಷೇಕನ ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ರಾಯರ ಅಭಿಷೇಕ ಎಲ್ಲ ಆಯಿತು. ಅಂದರೆ ರಾಯರ ಬಿಂಬ, ಅದು ರಾಯರ ಒಂದು ನಿಜರೂಪ ದರ್ಶನ ಮಾಡೋದಕ್ಕೂ ಋಣ ಇರಬೇಕು ಅಂತಾರೆ. ಅದೇ ರೀತಿ ನನಗಾಗಿದ್ದು ರಾಯರ ಮುಖ ದರ್ಶನ. ಅಂದರೆ ರಾಯರು ಬೃಂದಾವನದಲ್ಲಿ ಮೂಡಿ ಬಂದಿರೋದನ್ನು ನಾನು ಮತ್ತು ಆ ಅರ್ಚಕರು ಬಿಟ್ಟರೆ ಮಠದಲ್ಲಿ ಬೇರೆ ಇನ್ಯಾರೂ ನೋಡಲಿಲ್ಲ. ಆಮೇಲೆ ಸುಮಾರು ಜನ ಬಂದರು, ರಾಯರ ಅಭಿಷೇಕ ಮಾಡಿ ಎಲ್ಲ ಅಭಿಷೇಕ ಮಾಡೋ ಹೊತ್ತಿಗಾಗಲೇ ಬಂದಿದ್ದರು. ಆದರೆ ಅಷ್ಟೊತ್ತಿಗೆ ರಾಯರ ಒಂದು ಬಿಂಬ ಬೃಂದಾವನದಿಂದ ಹೋಗ್ಬಿಟ್ಟಿತ್ತು. ಅಲ್ಲಿ ನಾನು ಕೂಡ ಸುಮಾರು ಜನಕ್ಕೆ ಹೇಳಿದೆ, ಒಂಚೂರು ಸ್ವಲ್ಪ ಜಲ್ದಿ ಬಂದಿದ್ದರೆ ರಾಯರ ನಿಜರೂಪ ದರ್ಶನ ನೀವು ಮಾಡ್ಕೋಬೋದಿತ್ತು. ರಾಯರು ನಿಜವಾಗ್ಲೂ ಈ ಬೃಂದಾವನದಲ್ಲಿ ಅವರ ಒಂದು ಮುಖ ಕಾಣಿಸ್ತು, ಅರ್ಚಕರಿಗೂ ಕೂಡ ಕಾಣಿಸ್ತು, ನನಗೂ ಕೂಡ ಕಾಣಿಸ್ತು ಅಂತ ಎಲ್ಲ ಹೇಳಿದರು ಅಲ್ಲಿ. ಆವಾಗ ಜನ ಒಂದೇ ಸತಿಗೆ ಅಯ್ಯೋ ರಾಯರನ್ನು ಒಂಚೂರು ಜಲ್ದಿ ಬಂದಿದ್ದರೆ ರಾಯರ ನಿಜರೂಪ ದರ್ಶನನ ನಾವು ಮಾಡ್ಬೋದಿತ್ತಲ್ಲ ಅಂತ ಅವರು ಕೂಡ ಸ್ವಲ್ಪ ಬೇಜಾರಾದರು. ಬಟ್ ಆದರೂ ಕೂಡ ಇರಲಿ ಪರವಾಗಿಲ್ಲ, ಅಟ್ಲೀಸ್ಟ್ ರಾಯರು ಈ ಬೃಂದಾವನದಲ್ಲಿ ಮೂಡಿ ಬಂದಿದ್ದಾರಲ್ಲ, ಅದನ್ನು ಈ ಬೃಂದಾವನ ನೋಡುವಂಥ ಭಾಗ್ಯನಾದರೂ ನಮಗೆ ಸಿಕ್ತಲ್ಲ ಅಂತ ಅವರು ಕೂಡ ಖುಷಿಯಾದರು. ರಾಯರ ಅಭಿಷೇಕ ಮುಗಿದು ರಾಯರ ತೀರ್ಥ ಹಾಗೆ ರಾಯರ ಒಂದು ಮಂತ್ರಾಕ್ಷತೆ ಹಾಗೆ ಒಂದು ಪ್ರಸಾದನ ನಾನು ಮನೆಗೆ ಇಸ್ಕೊಂಬಂದೆ. ಮನೆಗೆ ಇಸ್ಕೊಂಬಂದು ಮನೇಲಿ ಇಟ್ಬಿಟ್ಟು ಇನ್ನೊಂದು ಸತಿ ಪೂಜೆ ಮಾಡಿದೆ. ಮಂತ್ರಾಕ್ಷತೆನ ಹಾಗೂ ಪಂಚಾಮೃತ ಅಭಿಷೇಕದ ಪ್ರಸಾದನೆಲ್ಲ ಇಸ್ಕೊಂಡು ಬಂದು ಇನ್ನೊಂದು ಸತಿ ಇಟ್ಬಿಟ್ಟು ರಾಯರ ಮುಂದೆ ಪೂಜೆ ಮಾಡಿದೆ. ರಾಯರೇ, ಎಷ್ಟು ಒಂದು ಒಳ್ಳೆ ಅವಕಾಶ ಕಲ್ಪಿಸ್ಕೊಟ್ರಿ ನಿಮ್ಮ ನಿಜರೂಪ ದರ್ಶನ ಮಾಡೋದಕ್ಕೆ. ಅಂದ್ಕೊಂಡೇ ಇರಲಿಲ್ಲ ನಿಮ್ಮ ನಿಜರೂಪ ದರ್ಶನ ಆಗುತ್ತೆ ಅಂತ. ಎಲ್ಲ ಎಷ್ಟೊಂದು ಸತಿ ಎಷ್ಟೊಂದು ಜನ ಹೇಳ್ತಾರೆ ರಾಯರು ವಿಧ ವಿಧವಾಗಿ ದರ್ಶನ ಕೊಟ್ಟಿದ್ದಾರೆ ನಮಗೆ ಅಂತ. ಬಟ್ ಆದರೆ ಈ ರೀತಿ ನೀವು ನನಗೆ ಈ ಎರಡನೇ ಸತಿ ಆಗಿರೋದು. ಆ್ಯಕ್ಚುಲಿ ರೀಸೆಂಟಾಗಿಯೇ ಮೊದಲನೇ ಬಾರಿನೂ ಕೂಡ ನನಗೆ ಈ ರೀತಿ ಅನುಭವ ಆಗಿತ್ತು. ಬಟ್ ಅವತ್ತು ನಾನು ಉಪವಾಸ ಇದ್ದಿದ್ದ ಕಾರಣ ನಾನು ಅದನ್ನಷ್ಟು ಗಮನಿಸಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗಿದ್ದರಿಂದ. ಆ ಒಂದು ಅಂದರೆ ಮೊದಲನೇ ಬಾರಿ ನಾನು ರಾಯರ ನಿಜರೂಪ ದರ್ಶನ ಹೇಗೆ ಪಡ್ಕೊಂಡೆ ಅನ್ನೋದು ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆಲ್ರಿಗೂ ತಿಳಿಸ್ಕೊಡ್ತೀನಿ. ಬಟ್ ಇದು ತುಂಬ ರೀಸೆಂಟಾಗಿ ಆಗಿದ್ದು. ನನಗೆ ಆ ರಾಯರ ಒಂದು ಆ ಬಿಂಬ ಕಾಣಿಸ್ತಾ, ಅಂದರೆ ಬೃಂದಾವನದಲ್ಲಿ ರಾಯರ ಒಂದು ಮುಖ ಮೂಡಿ ಬಂದಾಗ ನನ್ನ ಬಾಡಿಯಲ್ಲಿ ಸಿಕ್ಕಾಪಟ್ಟೆ ಮೈ ಜುಮ್ ಅನ್ಸೋವಂಥದ್ದು ಆಗ್ತಾಯಿತ್ತು, ಅದೆಲ್ಲ ಆಗ್ತಾಯಿತ್ತು ನನಗೆ. ಬಟ್ ಅದು ಯೂಶ್ವಲಿ ರಾಯರ ಮಠಕ್ಕೆ ಹೋದಾಗೆಲ್ಲ ಆಗ್ತಾ ಇದ್ದಿದ್ದರಿಂದ ಇದು ನಾರ್ಮಲ್ ಅಂದ್ಕೊಂಡೆ. ಬಟ್ ರಾಯರ ಒಂದು ನಿಜರೂಪ ದರ್ಶನ ಅಂತ ಅವರು ಮಠದ ಅರ್ಚಕರು ಕೂಡ ಹೇಳಿದಾಗ ನನಗೆ ಇನ್ನೂ ಕಾನ್ಫಿಡೆನ್ಸ್ ಬಂತು ನನಗೆ, ರಾಯರು ದರ್ಶನ ಕೊಡೋದಕ್ಕೋಸ್ಕರನೇ ಬಂದಿದ್ರೇನೋ ಬೃಂದಾವನದಲ್ಲಿ ಅಂತ. ರಾಯರನ್ನು ನೋಡೋದಕ್ಕೂ ರಾಯರ ಪೂಜೆ ಮಾಡೋದಕ್ಕೂ ಕೂಡ ಋಣ ಇರಬೇಕು ಅಂತಾರಲ್ಲ, ಆ ರೀತಿ ಆಯಿತು. ನನಗೂ ಕೂಡ ರಾಯರ ದರ್ಶನ ಎಲ್ಲ ಆಯಿತು. ಸಿಕ್ಕಾಬಟ್ಟೆ ಏನೋ ಒಂಥರ ದಿನ ಎಲ್ಲ ಚೆನ್ನಾಗಿತ್ತು. ರಾಯರು ಏನೋ ನಡೆಸ್ಕೊಂಡು ಹೋಗ್ತಾರೇನೋ ಅನ್ನೋದೊಂದು ನಂಬಿಕೆ ಇನ್ನೂ ಹೆಚ್ಚಾಯಿತು ನನಗೆ. ಅಂದ್ಕೊಂಡೇ ಇರಲಿಲ್ಲ ರಾಯರು ನಿಜರೂಪ ದರ್ಶನ ಕೊಡ್ತಾರೆ ಅಂತ. ಬಟ್ ಇತ್ತೀಚಿನ ದಿನಗಳಲ್ಲಂತೂ ರಾಯರ ಮೇಲಿನ ನಂಬಿಕೆ ಹೆಚ್ಚಾಗ್ತಾನೇ ಇದೆ ವಿನಃ ಒಂಚೂರು ಕಡಿಮೆ ಮಾಡ್ತಾ ಇಲ್ಲ ಅವರು. ಆಮೇಲೆ ನಾನು ಎಲ್ರಿಗೂ ಹೇಳೋವಂಥದ್ದಿಷ್ಟೇ, ಎಲ್ಲರೂ ಕೂಡ ರಾಯರ ಪೂಜೆ ಮಾಡ್ತೀರಾ ಯಾಕೆ? ಇವತ್ತಿನ ರೀಸೆಂಟ್ ದಿನಗಳಲ್ಲಂತೂ ರಾಯರ ಮಹಿಮೆಗಳು ಸಿಕ್ಕಾಬಟ್ಟೆ ಆಗಿಬಿಟ್ಟಿದೆ.
ರಾಯರಂದರೆ ಕಲ್ಪವೃಕ್ಷ, ಕಾಮಧೇನುಗಳು, ಕೇಳಿದ್ದನ್ನೆಲ್ಲ ಕೊಡ್ತಾರೆ ಅಂತ ಜನ ಏನು ಮಾಡ್ತಿದ್ದಾರೆ ಅಂದರೆ, ತಮಗಿರುವಂಥ ಆಸೆಗಳನ್ನೆಲ್ಲ ಆಗಿರ್ಬೋದು, ಒಂದು ಮನೆ ಕಟ್ಸೋದ್ರಿಂದ ಹಿಡಿದು ಅಥವಾ ನನ್ನ ಅಂದ್ಕೊಂಡಿರೋರೇ ನನಗೆ ಸಿಗಬೇಕು ಅಂತ ಅಂದ್ಕೊಂಡಿರೋದ್ರಿಂದ ಹಿಡಿದು, ಆಮೇಲೆ ಎಷ್ಟೊಂದು ಜನಕ್ಕೆ ಮಕ್ಕಳಾಗಿಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಜನ ವಿಧ ವಿಧವಾದಂತಹ ಒಂದು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ರಾಯರನ್ನ ಪೂಜೆ ಮಾಡ್ತಿದ್ದೀರಾ. ಆದರೆ ನನ್ನ ಒಂದು ಒಪಿನಿಯನ್ ಅಥವಾ ನನ್ನ ಒಂದು ಅನುಭವನ ನೀವು ಕೇಳೋದಾಯ್ತಂದರೆ, ಯಾವಾಗಲೂ ಅಷ್ಟೇ ನೀವು ರಾಯರ ಪೂಜೆ ಮಾಡ್ತೀರಾ ಅಂದಾಗ ನೀವು ರಾಯರಿಗೆ ಒಂದೇ ಒಂದು ಬೇಡ್ಕೊಳ್ಳಿ ಯಾವಾಗಲೂ. ಏನಂತ ಅಂದರೆ, ರಾಯರೇ ನಿಮ್ಮ ಮುಂದೆ ನಿಂತ್ಕೊಳ್ಳೋ ಅಂಥ ಯೋಗ್ಯತೆಯೂ ಇಷ್ಟು ದಿವಸ ಇರಲಿಲ್ಲ, ಆದರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಮುಂದೆ ನಿಂತ್ಕೊಂಡು ನಿಮಗೆ ಪೂಜೆ ಮಾಡೋವಂಥ ಯೋಗ್ಯತೆನ ನನಗೆ ನೀವು ಕಲ್ಪಿಸ್ಕೊಟ್ಟಿದ್ದೀರಾ. ನಾನಿದಕ್ಕೆ ತುಂಬ ಕೃತಜ್ಞನಾಗಿರ್ತೀನಿ ರಾಯರೇ. ಇನ್ನು ಮುಂದೆ ನನ್ನ ಜೀವನ ಸಂಪೂರ್ಣವಾಗಿ ನೀವೇ ನಡೆಸ್ಕೊಡ್ಬೇಕು. ನನ್ನ ಜೀವನದಲ್ಲಿ ಏನೇನು ಬೇಕೋ ಅದನ್ನೆಲ್ಲ ನೀವೇ ಕೊಡಬೇಕು ರಾಯರೇ. ನಾನು ನನ್ನದು ಅಂತ ನಾನೇನೂ ಕೇಳ್ಕೊಳ್ಳಲ್ಲ, ನಿಮಗೇನು ಅನಿಸುತ್ತೋ ಅದನ್ನು ಕೊಟ್ಟು ನೀವು ನಡೆಸಿ ಅಂತ ನೀವು ರಾಯರಿಗೆ ಪ್ರತಿದಿನ ಕೇಳ್ಕೊಳ್ಳಿ. ಖಂಡಿತ ರಾಯರು ಎಷ್ಟು ಸಂತೋಷ ಆಗ್ತಾರೆ ಅಂತ ಅಂದರೆ, ಯಾಕೆ ಅಂತ ಅಂದರೆ ರಾಯರು ಪ್ರಹ್ಲಾದರಾಜರು ಅಂದರೆ ರಾಯರ ಹಿಂದಿನ ಜನ್ಮ ಪ್ರಹ್ಲಾದರಾಜರಾದಾಗಲೂ ಕೂಡ ಅವರು ನನಗೆ ಇದೇ ಬೇಕು ಅದೇ ಬೇಕು ಅಂತ ಕೇಳ್ಕೊಂಡಿರಲಿಲ್ಲ ಅಂತೆ. ಹಾಗೆ ಏನು ನಡೆಸ್ತಾನೋ ಅಥವಾ ಹೇಗೆ ನಡೆಸ್ತಾನೋ ಶ್ರೀಹರಿದೇವರು ಹಾಗೇ ನಡಿತೀನಿ ಅಂತ ಕೂಡ ಅವರು ಪ್ರಹ್ಲಾದರ ರೂಪದಲ್ಲಿದ್ದಾಗಲೂ ಕೂಡ ಅದೇ ಅವರು ನಡೆಸ್ಕೊಂಡು ಬಂದಿದ್ದು. ಹಾಗೆ ಅವರು ರಾಘವೇಂದ್ರರಾಗಿ ಹುಟ್ಟಿದಾಗಲೂ ಕೂಡ ಅಷ್ಟೇ, ದೇವರು ನನಗೇನು ಬೇಕೋ ಅದನ್ನು ಕೊಡಲಿ ಅಷ್ಟೇ ಅಂತ ಅವರು ಕೂಡ ಹಾಗೆ ಕೇಳ್ಕೊಂಡಿದ್ರಂತೆ. ನಾವು ಕೂಡ ರಾಯರಿಗೆ ಅಷ್ಟೇ ಕೇಳ್ಕೊಳ್ಳೋಣ. ನಮ್ಮ ಆಸೆಗಳು ಮನುಷ್ಯರಿಗೆ ಹೇಗೆ ಅಂತ ಅಂದರೆ, ಒಂದು ಈಡೇರ ಅಂದರೆ ನಮ್ಮ ಒಂದು ಆಸೆ ಈಡೇರಿದ ತಕ್ಷಣ ಇನ್ನೊಂದು ಆಸೆಗಳು ಹುಟ್ಟುತ್ತಾನೆ ಇರುತ್ತೆ. ಅದು ಎಲ್ಲ ಮನುಷ್ಯರ ಒಂದು ಸಹಜವಾಗಿರುವಂಥ ಸ್ವಭಾವ ಅದು. ಆದರೆ ನಾವು ಯಾವಾಗಲೂ ಅಷ್ಟೇ ಒಂದನ್ನು ಮಾತ್ರ ನೀಟಾಗಿ ಕೇಳ್ಕೋಬೇಕು. ನಮಗೆ ಸುಮಾರು ಆಸೆಗಳಿರುತ್ತೆ, ನಾನಿಲ್ಲ ಅನ್ನಲ್ಲ, ಆದರೆ ರಾಯರಿಗೆ ಅದೆಲ್ಲ ಮುಂಚೆನೇ ಗೊತ್ತಿರುತ್ತೆ. ನಾವು ಹೇಗೆ ಆಯ್ತಂದರೆ, ಒಂದು ತಾಯಿಗೆ ತನ್ನ ಮಗುವಿಗೆ ಯಾವ್ಯಾವ ಟೈಮ್ನಲ್ಲಿ ಊಟ ಮಾಡಿಸ್ಬೇಕು, ನೀರು ಕುಡಿಸ್ಬೇಕು ಅನ್ನೋದೆಲ್ಲ ಗೊತ್ತಿರುತ್ತೆ. ಹಾಗೆ ಇಲ್ಲಿ ರಾಯರು ತಾಯಿಯ ರೀತಿ, ಅಂದರೆ ಅವರಿಗೆ ಯಾವಾಗ ಯಾವಾಗ ಭಕ್ತರಿಗೆ ಏನೇನು ಕೊಡಬೇಕು ಅನ್ನೋದು ತುಂಬ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ನಾವು ಅದನ್ನು ರಾಯರಿಗೆ ಪುನಃ ಪುನಃ ನೆನಪು ಮಾಡಬಾರ್ದು. ರಾಯರೇ, ನೀವು ಯಾವಾಗ ಏನು ಕೊಡ್ತೀರೋ ನಾನು ಅದನ್ನು ಸ್ವೀಕರಿಸೋಕ್ಕೆ ರೆಡಿ ಇದ್ದೀನಿ ರಾಯರೇ ಅಂತ ಹೇಳ್ಕೋಬೇಕು ಅಷ್ಟೇ. ಯಾಕೆ ನಾನು ಅಷ್ಟೇ ಸುಮಾರು ದಿವಸದಿಂದ ನನಗೂ ಇದು ರಾಯರೇ ಇದು ನನಗೆ ಹೇಳಿದರು ಅಂತ ನಾನು ಹೇಳ್ತೀನಿ ಇದನ್ನು. ಯಾಕೆ ಅಂತ ಅಂದರೆ ನನಗೂ ತುಂಬ ಸಿಕ್ಕಾಪಟ್ಟೆ ಆಸೆಗಳಿತ್ತು. ಬರ್ತಾ ಬರ್ತಾ ಏನಾಯಿತು ಅಂದರೆ, ಅದು ನನ್ನ ಮೈಂಡಲ್ಲಿ ರಾಯರು ಪರಿವರ್ತನೆ ಮಾಡ್ತಾರೆ ಅಂತಾರಲ್ಲ ತಮ್ಮ ಭಕ್ತರನ್ನು, ಹಾಗೆ ಸಿಕ್ಕಾಪಟ್ಟೆ ಆಸೆ ಇದ್ದಿದ್ದನ್ನು ರಾಯರು ತಾವು ಕೊಟ್ಟಷ್ಟು ಇಸ್ಕೋಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ನನಗೆ ಅರ್ಥ ಮಾಡಿಸಿದ್ರು. ಆವತ್ತಿನ ದಿವಸದಿಂದ ಇವತ್ತಿನವರೆಗೂ ಕೂಡ ನಾನು ಇಂಥದ್ದೇ ಕೊಡಿ ರಾಯರೇ, ಅಂಥದ್ದೇ ಕೊಡಿ ರಾಯರೇ ಅಂತ ನಾನು ಯಾವತ್ತೂ ಕೇಳಿಲ್ಲ. ಆದರೆ ರಾಯರು ಒಂದು ಸತಿ ಕೊಡೋದಕ್ಕೆ ಶುರು ಮಾಡಿದರು ಅಂದರೆ ಅದನ್ನು ಯಾರೂ ಕೂಡ ಕಿತ್ಕೊಳ್ಳೋದಕ್ಕಾಗಲ್ಲ. ಆ್ಯಂಡ್ ಅವ್ರು ರಾಯರು ಕೊಡೋದನ್ನು ಯಾರು ಕೂಡ ತಡೆಯೋದಕ್ಕಾಗಲ್ಲ. ಇದು.
ಇದು ನನಗೆ ಸುಮಾರು ಸತಿ ನಡೆದಿರೋವಂಥ ಅನುಭವ. ಯಾಕೆಂದರೆ ರಾಯರು ಯಾವ್ಯಾವ ಟೈಮ್ನಲ್ಲಿ ನಮಗೆ ಏನೇನು ಸಿಗಬೇಕು ಅಂತ ಅವರು ನಿಶ್ಚಯ ಮಾಡಿರ್ತಾರಲ್ಲೋ ಅದೇ ಟೈಮ್ಗೆ ಅವ್ರು ಕೊಡೋದು. ಸುಮಾರು ಜನ ಕೂಡ ನನಗೆ ಕಾಲ್ ಮಾಡ್ತಿರ್ತಾರೆ, ಅವ್ರವ್ರ ಕಷ್ಟಗಳನ್ನು ಹೇಳ್ಕೊಳ್ತಿರ್ತಾರೆ. ನನಗೆ ರಾಯರು ಏನು ಕೊಡ್ದಲೇ ಇದ್ದರೂ ಪರವಾಗಿಲ್ಲ, ಇದೊಂದು ವಿಷಯನ ಮಾತ್ರ, ಅಂದರೆ ಇದೊಂದು ನಾನು ಅಂದ್ಕೊಂಡಿರೋದನ್ನು ಮಾತ್ರ ಅವ್ರು ಈಡೇರಿಸಲೇಬೇಕು ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ ನನಗೆ. ಬಟ್ ನಾನು ಎಲ್ರಿಗೂ ಹೇಳೋವಂಥದ್ದು ಇಷ್ಟೇ, ರಾಯರಿಗೆ ಯಾವಾಗ ಏನು ಕೊಡಬೇಕು ಅನ್ನೋದು ತುಂಬ ಗೊತ್ತಿರುತ್ತೆ. ನಮ್ಮ ಕೆಲಸ ಯಾವಾಗಿದ್ದರೂ ಕಾಯುವಂಥದ್ದು ಅಷ್ಟೇ. ನಾವು ರಾಯರಿಗೆ ಒಂದು ಬಾರಿ ನಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನು ತಿಳಿಸಿದ್ದೀವಿ ಅಂತ ಅಂದರೆ ಅಲ್ಲಿಗೆ ರಾಯರು ನಡೆಸ್ಕೊಡ್ತಾರೆ ಅದನ್ನು. ಅಲ್ಲಿವರೆಗೂ ನಾವು ಕಾಯಬೇಕು. ಕಾಯೋದಕ್ಕೆ ನಮಗೆ ಪೇಷನ್ಸ್ ಇಲ್ಲ ಅಂದರೆ, ನಮಗೆ ತಾಳ್ಮೆ ಅನ್ನೋದಿಲ್ಲ ಅನ್ನೋದಾದರೆ ರಾಯರು ಇನ್ನೂ ಕಾಯಿಸ್ತಾರೆ. ಯಾಕೆ? ತಮ್ಮ ಭಕ್ತರಿಗೆ ತಾಳ್ಮೆ ಅರಿವು ಮಾಡಿಸ್ಬೇಕು ಅನ್ನೋದೇ ರಾಯರ ಮುಖ್ಯ ಗುರಿ. ಅಂದರೆ ಏನೋ ಒಂದು ನಾವು ಕೇಳ್ಕೊಂಡಿರುವಂಥದ್ದು ಆದಷ್ಟು ಬೇಗ ಆಗಿಬಿಡಲಿ ರಾಯರೇ ಅಂತ ನಾವು ಕೇಳ್ಕೊತೀವಿ. ಬಟ್ ಆದರೆ ಅದೇ ಕೆಲಸಗಳನ್ನು ರಾಯರು ನಿಧಾನ ಮಾಡ್ತಾರೆ. ಯಾಕೆ ಅಂತ ಅಂದರೆ ಯಾವಾಗಲೂ ಜೀವನದಲ್ಲಿ ತಾಳ್ಮೆಯಿಂದ ಇರಬೇಕು. ಹಾಗೆ ಕಾಯುವಿಕೆ ಅನ್ನೋದು ಎಲ್ಲರೂ ಕೂಡ ಅದನ್ನು ಅಭ್ಯಾಸ ಮಾಡ್ಕೋಬೇಕು. ಈಗ ಯಾರಿಗೇ ಆಗಲಿ ಎಲ್ಲನೂ ಒಟ್ಟಿಗೆ ಸಿಗಬೇಕು, ಎಲ್ಲರ ಬಾಳಲ್ಲೂ ಕೂಡ ಯಾವಾಗಲೂ ಸುಖನೇ ಇರಬೇಕು ಅಂತಂದರೆ ಆಗಲ್ಲ. ಕೆಲವೊಂದು ಕಷ್ಟದ ದಿನಗಳನ್ನು ಕೂಡ ನೋಡಲೇಬೇಕು. ರಾಯರು ಕೂಡ ತಮ್ಮ ಜೀವಾವಧಿಯಲ್ಲಿ ಕಷ್ಟಗಳನ್ನು ನೋಡಿಕೊಂಡೇ ಬಂದಂಥವ್ರು. ಅವರು ಅಷ್ಟೊಂದು ಕಷ್ಟ ನಾವು ಮನುಷ್ಯರಾದವ್ರು ಯಾವತ್ತಿಗೂ ಕೂಡ ಅದನ್ನು ಅನುಭವಿಸೋದಕ್ಕಾಗಲ್ಲ. ಅಷ್ಟು ಕಷ್ಟನ ರಾಯರು ಅನುಭವಿಸಿ ಇವತ್ತು ಅಂಥ ಒಂದು ದೊಡ್ಡ ಸ್ಥಾನದಲ್ಲಿ ಇದ್ದುಬಿಟ್ಟು ತಮ್ಮ ಭಕ್ತರು ಕೂಡ ಕಷ್ಟಗಳನ್ನು ಅನುಭವಿಸಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಅವರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿ ಭಕ್ತರಿಗೆಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ಒಂದೇ ಒಂದು ಗುರಿ ಇಟ್ಕೊಂಡೇ ಹೋಗಿರುವಂಥವ್ರು. ಅವರು ಕಲಿಯುಗದ ಕಲ್ಪವೃಕ್ಷ ಕಾಮಧೇನುಗಳು ಕೂಡ ಹೌದು. ತಮ್ಮ ಭಕ್ತರಿಗೆ ಏನೇನು ಬೇಕೋ ಅದನ್ನೆಲ್ಲ ಖಂಡಿತ ಪೂರೈಸ್ತಾರೆ ರಾಯರು. ಆದರೆ ಒಂದು ವಿಷಯ ಅಂತೂ ನೆನಪಿಟ್ಕೊಂಡಿರಬೇಕು, ನಮಗೆ ನಾವು ಕೇಳಿದ್ದನ್ನೆಲ್ಲ ರಾಯರು ಕೊಡ್ತಾರೆ ಅಂದರೆ ಮೊದಲನೇದಾಗಿ ರಾಯರು ತುಂಬ ಯೋಚನೆ ಮಾಡಿನೇ ಕೊಡ್ತಾರೆ. ಯಾಕೆ ಅಂತ ಅಂದರೆ ಕೊಡೋದು ಕೊಟ್ಟು ಆಮೇಲೆ ಅದರಿಂದ ಏನಾದರೂ ತೊಂದರೆ ಆದಾಗ ರಾಯರು ತಮ್ಮ ಭಕ್ತರನ್ನು ನೋಡೋದಕ್ಕಾಗೋದಿಲ್ಲ. ಅಷ್ಟು ಅಂದರೆ ರಾಯರು ತಮ್ಮ ಭಕ್ತರನ್ನು ನರಳೋದು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅವರು. ಹಾಗಾಗಿ ಏನಾದರೂ ಕೊಡಬೇಕಂತಿದ್ರೂ ಕೂಡ ನಮಗೆ ಅದರಿಂದ ಒಳ್ಳೆಯದಾಗುತ್ತೆ ಅಂದರೆ ಮಾತ್ರ ಕೊಡ್ತಾರೆ, ಇಲ್ಲ ಅಂತಂದರೆ ಕೊಡೋದಕ್ಕೇ ಹೋಗೋದಿಲ್ಲ. ಇದು ಸುಮಾರು ಜನ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ನಾವು ಕೇಳಿ ಸುಮಾರು ದಿವಸದಿಂದ ಕೇಳ್ತಾ ಇದ್ದೀವಿ, ಸುಮಾರು ವರ್ಷದಿಂದ ಕೇಳ್ತಾ ಇದ್ದೀವಿ ಅಂದರೂ ರಾಯರು ನಮಗೇನು ಕೊಡ್ತಾ ಇಲ್ಲ ಅಂತ ಅಂತಾರೆ. ಯಾವಾಗಲೂ ಅಷ್ಟೇ, ನಾವೊಂದು ಏನಾದರೂ ಕೇಳ್ಕೊಂಡಿರೋದ್ರಿಂದ ಅಂದರೆ ಆ ಒಂದು ನಾವೇನು ಕೇಳಿರ್ತೀವಲ್ಲೋ ಅದರಿಂದ ನಮಗೆ ಒಳಿತಾಗಲ್ಲ, ಕೆಟ್ಟದಾಗತ್ತೆ ಅಂದರೆ ರಾಯರೇ ಅದನ್ನು ಕೊಡೋದಿಲ್ಲ. ಅದು ನಿಜ ಅಂದರೆ ನಿಜ. ಯಾಕೆಂದರೆ ನಾನು ಸುಮಾರು ಸತಿ ನನಗೂ ಕೂಡ ಈ ರೀತಿ ಅನುಭವ ಆಗಿದೆ. ನಾನು ಚಿಕ್ಕ ಪುಟ್ಟ ಏನೇನಾದರೂ ಕೇಳ್ಕೊತಾ ಇರ್ತೀನಿ, ಬಟ್ ಅದು ಯಾವುದೂ ನಡೆಯಲ್ಲ. ಆ್ಯಂಡ್ ನಾನು ಅಂದರೆ ರಾಯರು ನೀವು ಯಾಕೆ ಮಾಡಿಸ್ಲಿಲ್ಲ ರಾಯರೇ ಅಂತ ನಾನು ಸುಮಾರು ಸತಿ ರಾಯರಿಗೂ ಕೂಡ ಬೈದಿದ್ದೀನಿ. ನಿಮ್ಮ ಕೈಲಿ ಆಗ್ದಲೇ ಇರೋವಂಥದ್ದೇ ಯಾವುದೂ ಇಲ್ಲ. ಆದರೂ ಕೂಡ ಈ ರೀತಿ ಕೆಲವೊಂದು ವಿಷಯದಲ್ಲಿ ನಾನು ಅಂದ್ಕೊಂಡಿರೋದು ನೀವು ಯಾಕೆ ಇವರು ಮಾಡಿಕೊಡಲ್ಲ ಅಂತ. ಬಟ್ ಸುಮ್ಮನೆ ಹಾಗೆ ರಾಯರು ಅದಕ್ಕೇನೂ ಮಾತಾಡೋದಿಲ್ಲ. ಯಾಕೆಂದರೆ ಕಾಲ ಬಂದಾಗ ನನಗೆ ತಿಳಿಸ್ತಾ ಹೋಗ್ತಾರೆ. ನಾ ಕೇಳ್ಕೊಂಡಿರುವಂಥದ್ದು ಯಾವ ರೀತಿ ಇತ್ತು ಎಂಬುದಾಗಿ ರಾಯರು ಸಂಪೂರ್ಣವಾಗಿ ನನಗೆ ಅರ್ಥ ಮಾಡಿಸ್ಬಿಟ್ಟು ಅವರು ಯಾಕೆ ನಾನು ಅಂದ್ಕೊಂಡಿದ್ದನ್ನು ಈಡೇರಿಸಲಿಲ್ಲ ಎಂಬುದನ್ನು ಕೂಡ ನನಗೆ ತುಂಬ ಚೆನ್ನಾಗಿ ಅರ್ಥ ಮಾಡಿಸ್ತಾ ಬಂದಿದ್ದಾರೆ. ಅದಕ್ಕೋಸ್ಕರನೇ ನಾನು ಹೇಳುವಂಥದ್ದು ಇಷ್ಟೇ, ನಾವು ಸುಮಾರು ಆಸೆಗಳು ಕೇಳೋದಕ್ಕಿಂತ ರಾಯರಿಗೆ ನಿಮಗೇನು ಬೇಕೋ ಅಥವಾ ನನ್ನ ಜೀವನದಲ್ಲಿ ಏನಿದ್ರೆ ಚೆನ್ನಾಗಲ್ವೋ ರಾಯರೇ, ಅದನ್ನಷ್ಟನ್ನು ನೀವು ದಯಪಾಲಿಸಿ ಅಂತ ದಿನನಿತ್ಯ ಕೇಳ್ಕೊಳ್ಳಿ. ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ. ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ಹಾಗೆಯೇ ಈ ಒಂದು ವಿಷಯ ಅಂದರೆ ರಾಯರ ನಿಜರೂಪ ದರ್ಶನ ಕೂಡ ಆಯಿತು ಅಂತ ಲೈಕ್ ನಾನು ನಮ್ಮ ಮನೆಯವ್ರ ಹತ್ರ ಎಲ್ಲರ ಹತ್ರನೂ ಕೂಡ ಹೇಳಿದಾಗ ಅವರು ಕೂಡ ನಮಗೂ ಇಂಥ ಭಾಗ್ಯ ಸಿಗಲಿಲ್ವಲ್ಲ, ರಾಯರು ನಮಗೂ ಕೂಡ ಈ ಒಂದು ಪುಣ್ಯನ ನಮಗೂ ಕೂಡ ಇಡಲಿಲ್ವಲ್ಲ ಅಂತ ಮನೆಯಲ್ಲೂ ಕೂಡ ಸಿಕ್ಕಾಪಟ್ಟೆ ಬೇಜಾರಾದರು. ಬಟ್ ಆದರೂ ಅಟ್ಲೀಸ್ಟ್ ಮನೆಯಲ್ಲಿ ನೀನೊಬ್ಬನಾದರೂ ನೋಡಿದ್ಯಲ್ಲ, ರಾಯನ ನಿಜವಾಗಿ ನೋಡ್ದಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಸಿಕ್ಕಾಪಟ್ಟೆ ಖುಷಿಯಾಗಿ ರಾಯರ ಪೂಜೆನ ಎಲ್ಲರೂ ಮಾಡಿದರು. ಅದೇ ಸಮಯದಲ್ಲಿ ರಾಯರು ಕೂಡ ಹೂವು ಪ್ರಸಾದನ ಕೊಟ್ಟರು. ತುಂಬಾ ಒಂದು ಅನುಭವಗಳು ನಮ್ಮ ಮನೆಯವ್ರಿಗೂ ಕೂಡ ಆಗ್ತಾಯಿದೆ. ಇಷ್ಟು ದಿವಸ ನಾನು ಏನು ಅಂದ್ಕೊಂಡಿದ್ದೆ ಅಂತ ಅಂದರೆ ರಾಯರ ಪೂಜೆ ಮಾಡಿದವ್ರಿಗಷ್ಟೇ ರಾಯರ ಅನುಭವ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೆ. ಆದರೆ ರಾಯರ ಪೂಜೆನ ಒಂದು ಸತಿ ಮನೆಯಲ್ಲಿ ಯಾರಾದರೂ ಒಬ್ಬರು ಶುರು ಮಾಡಿಕೊಂಡ್ರೆ ರಾಯರ ಮೇಲೆ ಭಕ್ತಿ ಎಲ್ರಿಗೂ ಕೂಡ ಬರ್ತಾ ಹೋಗುತ್ತೆ. ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಈಗ ಮನೇಲಿ ಹೇಳಿದಾಗ ಸಿಕ್ಕಾಪಟ್ಟೆ ಅವರು ಕೂಡ ಖುಷಿಯಾಗ್ಬಿಟ್ರು, ರಾಯರ ಒಂದು ನಿಜ ರೂಪ ದರ್ಶನ ಆಯಿತು ಅಂತ ಹೇಳಿದಾಗ. ಅದೇ ರೀತಿ ರಾಯರ ಹೂ ಪ್ರಸಾದ ಕೂಡ ಕೊಟ್ಟಿದ್ದು ನೋಡಿಬಿಟ್ಟು ಇನ್ನೂ ಖುಷಿಯಾಗಿ ಎಲ್ಲರೂ ಕೂಡ ಒಂಥರ ಸಂತೋಷದಿಂದ ಇದ್ದರು. ಹಾಗೆಯೇ ನಿಮಗೂ ಈ ರೀತಿ ಒಂದು ಅನುಭವ ಯಾವತ್ತಾದರೂ ಆಗಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ತಿಳ್ಕೊಳ್ತೀನಿ ರಾಯರ ಮಹಿಮೆ. ಯಾಕೆಂದರೆ ಸುಮಾರು ಜನಕ್ಕೆ ಸುಮಾರು ಥರ ಅನುಭವಗಳಾಗಿದೆ ಅಂತೆ. ಹಾಗಾಗಿ ನನಗೆ ಅಷ್ಟು ಗೊತ್ತಿಲ್ಲದಲೇ ಇರೋ ಕಾರಣಕ್ಕಾಗಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳುವಂಥದ್ದು, ನಿಮಗೂ ಈ ರೀತಿ ಏನಾದರೂ ಅನುಭವಗಳಾಗಿದ್ದರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆಯೇ ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀನಿ. ಸೊ ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ ಅಥವಾ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದಕ್ಕೆ ಉತ್ತರನ ಕೊಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ, ಯಾವಾಗಲೂ ಎಲ್ಲರಿಗೂ ಸುಖ ಶಾಂತಿನ ಕೊಡಲಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.